ಮೂಲಭೂತ ಸೌಕರ್ಯ, ಈ ರಸ್ತೆಗಳು. ಅವ್ನು Somashekar M L A M L A ಕಡೆಯವರು, ಎಮ್ ಎಲ್ ಎ ಹಿಂಬಾಲಕರು, ಎಮ್ ಎಲ್ ಎ ಹೇಳೋರು ಬಿಟ್ಟೋರು ಗೊತ್ತಿಲ್ಲ. ಅವ್ರ ಹಿಂಬಾಲಕರು ಏನು ಹೇಳ್ತಾರೆ, ಇಲ್ಲ ಅವ್ರು ಹೋಗಿ ಕೆಲಸ ಕೇಳಿದ ಮುಖಂಡರುಗಳಿಗೆ ನೀವು ಜೆ ಡಿ ಎಸ್ ಓಟ್ ಹಾಕಿದ್ದೀರಾ, ನೀವು ಅವ್ರನ್ನ ಕೇಳಿ ಅಂತಂದರೆ, ನಮ್ಮ ಜೆ ಡಿ ಎಸ್ ಅಧಿಕಾರ ಓಟ್ ಹಾಕಿದ್ದಾರೆ, ಅವ್ರ ಫಂಡಮೆಂಟಲ್ ರೈಟು. ಜೆ ಡಿ ಎಸ್ಗೆ ಹಾಕ್ತಾರೆ, ಕಾಂಗ್ರೆಸ್ಗೆ ಹಾಕ್ತಾರೆ, ಬಿ ಜೆ ಪಿಗೆ ಹಾಕ್ತಾರೆ. ಅವ್ರು ಮತದಾನ ಮಾಡೋಕ್ಕೂ ಅವ್ರ ಹಕ್ಕದು. ಅದು ನೀವು ಯಾರು ನಾವ್ಯಾರು ಕ್ವಶನ್ ಮಾಡೋದಕ್ಕೆ? ಅವ್ರು ಯಾರು ಅಭ್ಯರ್ಥಿ ಆಯ್ಕೆ ಮಾಡ್ಕೋಬೇಕು, ಅವ್ರಿಗೆ ಸೂಕ್ತ ಅನ್ನೋದು ಅವ್ರಿಗೆ ಹಾಕ್ತಾರೆ. ನೀವು ಆಯ್ಕೆ ಮಾಡಿ ಕಳ್ಸಿದಾರಲ್ಲ, ನೀವು ಸಾರ್ವಜನಿಕರ ಹಣ ನಿಮ್ಮ ಮನೆ ಅಂತ ತರೋದಿಲ್ಲ. ಎಮ್ ಎಲ್ ಎ ಮನೆದಾಗಲಿ, ನಾನಾಗಲಿ, ಇನ್ನೊಬ್ಬ ಆಗಲಿ, ಒಬ್ಬ ಅಧಿಕಾರಿ ಆಗಲಿ, ಒಬ್ಬ ಜನಸೇವಕ ಯಾರೇ ಆಗಲಿ, ಬಿ ಬಿ ಎಂ ಪಿ ಸದಸ್ಯರಾಗಲಿ, ಸರ್ಕಾರ ದುಡ್ಡಿಂದ ಏನು ಮಾಡೋಕ್ಕಾಗಲ್ಲ. ಅದು ಜನಗಳದ್ದು ಅವ್ರದ್ದು ಸ್ವಂತ ದುಡ್ಡಿನಿಂದ ಮಾಡ್ತಾ ಇಲ್ಲ. ಯಾವೇ ರಾಜಕಾರಣಿಗಳು ಸರ್ಕಾರದ ಕಟ್ಟಕ್ಕಂಥ ತೆರಿಗೆ ಸಾರ್ವಜನಿಕ ಹಣನ ಇವರು ಮುಂದಾಳತ್ವ ತಗೊಂಡು ಖರ್ಚು ಮಾಡ್ತಾರೆ. ಇದನ್ನ ಬಿಟ್ಟು ಅವ್ರು ಹೇಳ್ತಾರೆ, ಅವನು I A S officer, ಅವನ ಹೆಂಡತಿ ಮಕ್ಕಳು ತಂದು ಇಲ್ಲಿ ವಾಸ ಮಾಡೋಕೆ ಹೇಳ್ಬೇಕು. ಈ ಬಡಾವಣೆಯಲ್ಲಿ ಯಾವಾಗ ಗೊತ್ತಾಯ್ತದೆ? ಎರಡೆರಡು ಕಾರು, ಬಂಗ್ಲೆ ಎಲ್ಲ ಸದಾಶಿವನಗರದಲ್ಲೋ ಯಾವುದೋ ಇದ್ರೊಳಗಡೆ ಡಾಲರ್ಸ್ ಕಾಲೋನಿಯಲ್ಲೋ ಕೂತ್ಕೊಂಡು ಐಷಾರಾಮ ಜೀವನ ಮಾಡಿಕೊಂಡು ಒಳ್ಳೆ ಬಂಗ್ಲೆ, ನಮ್ಮ ದುಡ್ಡಲ್ಲಿ ಯೋಚನೆ ಯಾಚಕ. ಅವ್ನ I A S ಆಫೀಸರ್ಗೆ ಅವ್ರ ಅಪ್ಪನ ಮನೆಯಿಂದ ಬರ್ತದೆ ದುಡ್ಡು. ಈ ಸರ್ಕಾರ ಈ ಜನ ಕಟ್ಟೋ ತೆರಿಗೆ ಅಂತಂದ್ರೆ ಅವ್ನು ಮಜಾ ಮಾಡ್ತಾವನೆ. ಇಲ್ಲಿ ಬಂದು ವಾಸ ಮಾಡೋಕೆ ಹೇಳಿ ಅವ್ನ ಚೇರ್ಮನ್ಗೆ ಆರ್ಡ್ರ್ ಮಾಡ್ಬಿಟ್ಟವ್ರಂತೆ. ಬಿ ಬಿ ಎಂ ಪಿ ಇದು B W S S P ಅವ್ರಿಗೆ ಎಲ್ಲ ಮೀಟ್ರ್ ಹಾಕ್ಸ್ಕೊಂಡು ದುಡ್ಡು ಕಟ್ಟೋಗಂಟ ಪಬ್ಲಿಕ್ ನೀರು ಕೊಡಬೇಡಿ ಅಂತ. ಏನು ಸರ್ಕಾರ ಲಾಭ ಮಾಡೋಕ್ಕಿರೋದು ಇದು ಸಂಸ್ಥೆ? ಸರ್ಕಾರ ಏನು ಪ್ರೈವೇಟ್ ಕಂಪ್ನಿನ? ಎಲ್ಲ ನಿಮ್ಮ ಯೋಗ್ಯತೆಗೆ ಎಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿ ಸಾಯಿಸ್ತಾ ಇದ್ದೀರಾ. ತೆರಿಗೆ ಮೇಲೆ ತೆರಿಗೆ ಹಾಕಿ ಫ್ರೀ ಕರೆಂಟ್ ಇನ್ನೂರು ಯೂನಿಟ್ ಕೊಡ್ತೀನಿ ಅಂತೇಳಿ ಮೂರುವರೆ ರೂಪಾಯಿ ಇದ್ದಿದ್ದೆ ಏಳು ಏಳ್ನೂರು ಏಳು ರೂಪಾಯಿಗೆ ಏರ್ಸಿದ್ರಿ. ಯಾರು ಫ್ರೀ ಕೊಟ್ಟಿದ್ದೀರಾ ನೀವು? ಇನ್ನೂರು ಯೂನಿಟ್ ನನಗೂ ಫ್ರೀ, ಇದು ಮಾದೇವಪ್ಪ ನಿನಗೂ ಫ್ರೀ ಅಂತ ಮುಖ್ಯಮಂತ್ರಿಗಳು ರಾಜಾರೋಷವಾಗಿ ಹೇಳ್ಬಿಟ್ರು. ಇನ್ನೂರು ಯೂನಿಟ್ ಯಾವಾಗ ಅವರು ಯೂಸ್ ಮಾಡಿದ್ದು ಎಷ್ಟು ಯೂಸ್ ಮಾಡೋರು ಅದ್ರ ಮೇಲೆ ಯೂನಿಟ್ಟು. ಯಾವುದು ಇನ್ನೂರು ಯೂನಿಟ್ ಫ್ರೀ ಬರ್ತಾ ಇಲ್ಲ. ಎಲ್ಲ ಏರ್ಸಿದ್ರಿ, ಪ್ರತಿಯೊಂದು ಸ್ಟಾಂಪ್ ಡ್ಯೂಟಿ ಏರ್ಸಿದ್ರಿ, ಎಲ್ಲ ಪೆಟ್ರೋಲ್ ದರ ಏರ್ಸಿದ್ರಿ, ತೆರಿಗೆಗಳು ಜಾಸ್ತಿ ಮಾಡಿದ್ರಿ, ಜಿ ಎಸ್ ಟಿ ಮಾಡಿದ್ರಿ, ಮದ್ಯಪಾನಕ್ಕಂತೂ ಲೆಕ್ಕ ಇಲ್ದಂಗೆ ಮಾಡಿದ್ರಿ. ಎಲ್ಲ ಲೂಟಿ ಹೊಡೆದು ಐವತ್ತೆರಡು ಪರ್ಸೆಂಟು ಐವತ್ತೆರಡು ಸಾವಿರ ಕೋಟಿ ಫ್ರೀ ಗ್ಯಾರಂಟಿ ಅಂತ ಇದ್ದೀರಾ. ಇದರಲ್ಲೂ ಒಂದು ನಾಲ್ಕೈದು ಸಾವಿರ ಕೋಟಿ ಹೋಯ್ತು ಅಂತ ಹೇಳ್ಕೊಂಡು ಜನಗಳಿಗೆ ನೀರು ಕೊಡಿ ಅಂತ ನನ್ನ ಒತ್ತಾಯ.